ನಮಸ್ಕಾರ ರೈತ ಬಾಂಧವರೇ ಹಾಗೂ ನನ್ನ ಎಲ್ಲ ಪ್ರಿಯ ವೀಕ್ಷಕರಿಗೂ. ಇವತ್ತು ಗದಗ ಜಾನುವಾರು ಮಾರುಕಟ್ಟೆಗೆ ಬಂದೀವಿ. ಭಾರಿ ಪ್ರಮಾಣದಲ್ಲಿ ಜಾನುವಾರುಗಳು ಕೂಡ್ಲಿಕ್ಕೆ ವ್ಯಾಪಾರ ವಹಿವಾಟನ್ನು ಅದೇ ಥರ ಚುರುಕು ನಡೆದವು. ಭಾರಿ ಪ್ರಮಾಣದೊಳಗೆ ಇವತ್ತು ಸೇರೈತಿ ನೋಡಿ ಗದಗ ಜಾನುವಾರು ಮಾರುಕಟ್ಟೆ ಒಳಗೆ. ಪ್ರತಿ ವಾರಕ್ಕಿಂತ ಈ ವಾರ ಜಾಸ್ತಿ ಸಂಖ್ಯೆಯಲ್ಲಿ ಜಾನುವಾರುಗಳು ಕೂಡ್ಯವು. ಒಳ್ಳೊಳ್ಳೆ ಜಾನುವಾರುಗಳು ಬಂದವು, ದೊಡ್ಡ ಸೈಜ್ ಬಂದವು, ಸಣ್ಣ ಸೈಜ್ ಬಂದವು. ಭಾರಿ ಪ್ರಮಾಣದಲ್ಲಿ ನೋಡ್ತಕ್ಕಂಥ ಜಾನುವಾರುಗಳು ಜಾತ್ರೆ ಭಾಳ ಚಲೋ ನಡ್ದೈತಿ ನಡ್ದೈತಿ ಭಾಳ ಚಲೋ ಕೂಡೈತಿ ಜಾನುವಾರು ಜಾತ್ರೆ. ಭಾರಿ ಪ್ರಮಾಣದಲ್ಲಿ ಕೂಡೈತಿ. ನಮ್ಮ ಚಾನಲ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಇನ್ನೂ ಹೆಚ್ಚಿನ ವಿಡಿಯೋಗಾಗಿ ನಿಮ್ಮನ್ನು ಪ್ರೋತ್ಸಾಹಿಸಿ. ಸದಾ ನಿಮಗೆ ಯಾವಾಗಲೂ ಚಿರಋಣಿಯಾಗಿರ್ತೇನೆ. ಸರ್ ನಮಸ್ಕಾರ ರೀ. ಯಾವ್ರದ್ದು ರೀ? ಕುರ್ದು ಕೊಟ್ರಿ. ಏನು ರೇಟ್ ಹೇಳಿರಿ ಇವಕ್ಕೆ? ಒಂದು ಲಕ್ಷ ಹತ್ತು ಸಾವಿರ. ಬಾಯ್ಲಿ ಹೆಂಗದವ ರೀ? ಹೊಸ ಬಾಯಿ. ಫೈನಲ್ ಕೊಡುದ್ರಿ? ಒಟ್ಟು ವ್ಯಾಪಾರ ಹೆಚ್ಚು ಕಮ್ಮಿ ಬಂದ್ರೆ ಕೊಡ್ತೀರಿ? ಹ್ಞೂ ರೀ. ಯಾ ಓಡಕ್ಕೆ ಎರಡು ಕಡೆ ಅದಾವ ರೀ, ಒಪ್ಪಟ್ಟೆ ಅದಾವ ರೀ? ಎರಡು ಕಡೆ ಬರ್ತಾವೆ ರೀ. ಓಡಕ್ಕೆಲ್ಲ ಖಾತ್ರಿ ಅದಾವ ರೀ? ಹ್ಞೂ. ಒಟ್ಟು ಮೊಬೈಲ್ ನಂಬರ್ ಹೇಳ್ರಿ ನಿಮ್ದು. Double nine eight six triple seven three eight seven. Okay ರೀ. ಒಳ್ಳೆ ಜಾನುವಾರುಗಳು ಬಂದವು ಇವತ್ತು ಗದಗ ಮಾರ್ಕೆಟ್ಗೆ. ಒಳ್ಳೆ ಖಾತ್ರಿ ಇರ್ತಕ್ಕಂಥ ಎತ್ತುಗಳು. ಗದಗ ಜಾನುವಾರು ಮಾರುಕಟ್ಟೆ ಪ್ರತಿ ಶನಿವಾರಕ್ಕೊಮ್ಮೆ ನಡಿತೈತಿ.
ನಾವು ರೈತರು ಏನೋ ಮೂವತ್ತು ಮಾಡಿ ರೊಕ್ಕ ತಗೊಂಡು ಹೋಗಕ
ಎತ್ತುಗಳು ವ್ಯಾಪಾರ ವ್ಯಾಪಾರ ನಡ್ಲಿಕ್ಕತ್ತವು.
ಸಗಣಿ ಹೊಡಿತೀನಿ, ಆ ಒಳಗೆ ಗಿಡವಿಲ್ಲ, ಯಾಕಂದ್ರೆ ಏನೋ ಕಡೆ
ಎಡಿ ಇಲ್ಲ
ಹಾ ಎಡೆ ಪಟ್ಟಿ ಹೊಡಿತೀವಿ.
ಈಗ ಕಡಿಯೋದ್ ಕೊಡುದು ಹೇಳ್ಬಿಡು, ಕೈ ಮುಚ್ಚಂಗಿಲ್ಲ ನಾವು, ಬ್ಯಾಡ ಕೈ ಮುಚ್ಚಂಗಿಲ್ಲ.
ಅರವತ್ತೆರಡು ಬರ ಕೊಡು.
ಇವು ಅವು ಅರವತ್ತೆರಡು ಅವೆಲ್ಲ ಬೇಡ, ನಿಂದ್ರಿ ಅವ್ರು ಉಣವಲ್ರಕ್ಕ ಮತ್ತ ಅವ್ರೆಲ್ಲ ಕೇಳ.
ಅಲ್ಲ ಇರ್ಲಿ ಬಿಡ
ಈಗ ನಿಂದ್ರಿ ಒಂದ್ ನಿಮಿಷ, ನಾವು ಇರ್ತಂಗಿಲ್ಲ. ನಾವು ನಲವತ್ತೈದು ಸಾವಿರ ಅಂದ್ವಿ. ಈಗ ಕಾಕಿ ಈಗ ಲಾಸ್ಟ್ ಎಷ್ಟು ಸಾವಿರ ಕೊಡ್ತೀವಿ ಹೇಳ್ಬಿಡು. ಹೇಳ್ರಿ ಆತು. ನಾವು ಏನು ಈಗ ಅವು ಎತ್ತರ ಅಕ್ಕ ಖಾಲಿ ಕಿರಿಕಿರಿ ಬೇಡ. ಅವ್ರ ಏನಾರ ಅನ್ಲಿ, ಒಂದ್ ಮಾತು ಖಾಲಿ ಕಿರಿಕಿರಿ ಬೇಡ. ಐವತ್ತು ಸಾವಿರ ಹೇಳ್ತೀನಿ, ಕೊಟ್ಬಿಡ. ಎಲ್ಲ ಅಂತವನ್ ಇಂಥವನ್ ಬೇಡ.
ನಾನು ನಿಂದು ಮಾಡ್ತೀವಿ, ನಾನು ನಾನು ನಿನ್ ದಾಟಿರ್ತೇನೆ.
ಗೊತ್ತಾಯ್ತು ಅಲ್ಲ, ಈಗ ಹಂಗ ಮತ್ ಕದ್ದು ಮುಚ್ಚಿ ಹೇಳ್ಕೊಂತ ಕುಂದ್ರುವಂತದ್ದಿಲ್ಲ.
ಯಾವ್ರದ್ದು ರೀ?
ಬೇಡ ಫೈನಲ್ ಅಂತ ಕೊಟ್ಬಿಡ.
ಕನ್ಯಾಳ.
ಹ್ಞೂ ರೀ, ಹ್ಞೂ ಕಣಿನಾಳ್ರಿ. ಏನು ಹಾಂ ಏನು ರೇಟ್ ಹೇಳಿರಿ?
ಐವತ್ತೈದು ಬಂದ್ರೆ ಕೊಡ್ತೀಯಾ? ಆತ
ಇವಕ್ಕ ಎಂಬತ್ತೆರಡು ಸಾವಿರ ಹೇಳಿ.
ಎಂಬತ್ತೆರಡು ಸಾವಿರ. ವ್ಯಾಪಾರ ನಡ್ಯಾಕ ಕುಂತಾವ್ರಿ.
ಹ್ಞೂ ರೀ.
ಹ್ಞೂ
ಯಾರಾಗ ಒಳಗೆ ಮತ್ತ
ಬೇಡದ ತಡಿ ಆತ.
ಮೊಬೈಲ್ ನಂಬರ್ ಹೇಳ್ರಿ ಒಟ್ಟು ನಿಮ್ಮದು.
ನಿಂದು ಐವತ್, ನಾವ್ ಐವತ್ ಸಾವಿರ ಅಂದಿ ಅಂತ ಕೊಡ್ಲಿಲ್ಲ ಆತ.
ಹ್ಞೂ
ಐದ್ ಸಾವಿರ ಬಂದೈತಿ. ಖಾಲಿ ಕಿರಿಕಿರಿ ಬೇಡ. ಕದ್ದು ಮುಚ್ಚಿ ಮಾತಾಡೋದು ನಿಮ್ಮ ದೊಡ್ಡ ಅಲ್ಲೊಂದು ದೊಡ್ಡ ಮಾತಾಡೋದು ಬೇಡ. ಕುದುರ ಬದ್ರ ಬಾ ಇಲ್ಲಿ ಅಣ್ಣ, ಬಾ ಇಲ್ಲಿ ಮುಂದೆ ಬಾ. ಈಗ ಈಗ ಒಂದ್ ಐವತ್ತೈದು ಬೇಡ, ನಾವ್ ಒಂದ್ ಐವತ್ತೈದು ಬೇಡ, ನಮ್ದು ಐವತ್ತು ಬೇಡ. ನಾ ಎರಡು ಸಾವಿರ.
ವ್ಯಾಪಾರ ಮುಗಿದು ನೋಡ್ರಿ.
ಏ, ಮುಂದೆ ಮಾರಕ್ ರೊಕ್ಕ ಬೇಕಾವು ಹರ್ಗೆಟ್ಟವು.
ಅಣ್ಣಾರ ಎಷ್ಟಕ್ಕೆ ಮುಗಿಸಿದ್ರಿ?
ಐವತ್ತೆರಡುವರೆ.
ಐವತ್ತೆರಡುವರೆ. ಹಾಂ ನೋಡ್ರಿ, ಒಳ್ಳೆ ಜಾನುವಾರುಗಳು ಐವತ್ತೆರಡುವರೆಗೆ ಮುಗಿಸಿದ್ರೆ. ಕೊಡ್ಸೋದು ತೊಗೊಂಡು ಮಾಡ್ತೀರಲ್ರ? ಒಟ್ಟು ಮೊಬೈಲ್ ನಂಬರ್ ಹೇಳ್ರಿ.
ಹಾ, ಹ್ಞೂ ರೀ.
ಒಳ ಕಟ್ಟುವ.
ನಮ್ದು ಆರು ಮೂರು ರೀ, ಆರು ಜೀರೋ ಒಂಬತ್ತು ಎರಡು ನಾಲ್ಕು ಎರಡು ಎಂಟು ಮೂರು.
ಆರು ಮೂರು ಆರು ಜೀರೋ ಒಂಬತ್ತು ಎರಡು ನಾಲ್ಕು ಎರಡು ಎಂಟು ಮೂರು.
ರೈತರು ಇಲ್ಲಿ ತಗೊಂಡಾರ ನೋಡ್ರಿ.
ಹ್ಞೂ ರೀ.
ನಿಮ್ಮ ಹೆಸರು ಹೇಳ್ಬಿಡ್ರಿ.
ಅಣ್ಣವ್ರು ತೊಗೊಂಡ್ರಿ ಅಲ್ರ? ಹ್ಞೂ ರೀ, ಹ್ಞೂ ರೀ.
ಬಾ, ಎತ್ ಮುಂದ್ ಬಾ.
ಯಾವ್ರೇನ? ಬನ್ನಿಕೊಪ್ಪದವ್ರೆ ನೋಡ್ರಿ. ಬನ್ನಿಕೊಪ್ಪಲಿಂತ ಅಣ್ಣವ್ರು ಯಾವ್ದು ಎತ್ತುಗಳು ವ್ಯಾಪಾರ ಮುಗಿಸ್ಕೊಂಡ್ರಿ. ಕೊಟ್ರಿ ಆಯ್ತು ಬಿಡ್ರಿ.
ಹ್ಞೂ ರೀ, ನಾಣಪುರ.
ಯಾವ್ರಿ? ನಾನಾಪುರ. ಹ್ಞೂ ರೀ, ಸರಿ.
ಮಾವ ನಾಲ್ಕು.
ಇಲ್ಲಿಂದ ಬಂದಿರಿ?
ಹಾಸನ.
ಹಾಸ್ಲಿಂತ ಬಂದಿರಿ. ಎತ್ತುಗಳು ತೊಗೊಂಬಂದಿರಿ?
ಹಾಂ, ಇಲ್ಲ ರೀ, ಯಾರು ನೋಡ್ಬೇಕಂತ ಬಂದೆ.
ಗದಗ ಜಾನುವಾರು ಮಾರ್ಕೆಟಿಗೆ ಬಂದಿರಿ?
ಹಾಂ, ಹೌದು.
ಹಾಂ, ಇವತ್ತ ಫಸ್ಟ್ ಬಂದಿರೇನು ರೀ? ಏನು ಮೊದ್ಲು ಬರ್ತಿದ್ರಿ?
ಹಾಂ, ಇವತ್ತೇ.
ಇಲ್ಲ, ಬಂದಿಲ್ಲ, ಇದ ಫಸ್ಟ್. ಹಾಂ ಹಾಂ ನೋಡ್ರಿ, ಯಜಮಾನ್ರ ಹಾಸನದ ಇಂತ ಬಂದಾರಂತ ಎತ್ತುಗಳು ಮಾರ್ಕೆಟ್ ನೋಡಲಿಕ್ಕೆ. ವ್ಯಾಪಾರಗಾರ ಹೌದ್ರಿ? ಹಾಂ, ವ್ಯಾಪಾರಸ್ಥರು. ಯಜಮಾನ್ರ, ನೀವು ಯಾವ್ರಿಂದ ಬಂದಿರಿ?
ಬನ್ನಿಕೊಪ್ಪ.
ಬನ್ನಿಕೊಪ್ಪದಿಂದ ಬಂದಿರಿ. ಅಣ್ಣಾರ, ಯಾವ್ರದ್ದು ನೀವು? ನಾರಾಯಣಪುರ. ಏನು ರೇಟ್ ಹೇಳಿರಿ? ಒಂದು ಲಕ್ಷ ಇಪ್ಪತ್ತು ಸಾವಿರ. ಬಾಯ್ಲ್ ಹೆಂಗದವ ರೀ? ಆರಲ್ಲ ಅದು ರೀ? ಆರಲ್ಲಿ ಕಡಿಮೆ ಐತ್ರಿ. ಏನು ರೇಟ್ ಹೇಳಿರಿ? ಒಂದೇ ಇಪ್ಪತ್ತು. ಫೈನಲ್ ಕೊಡೋದು ರೀ? ಒಟ್ಟು ವ್ಯಾಪಾರ ಹೆಚ್ಚು ಬಂದ್ರೆ ಬಿಡ್ತೀರಿ. ಹಾಂ ಹಾಂ ಕೂಡಕ್ಕೆಲ್ಲ ಗ್ಯಾರಂಟಿ ಅದಾವಲ್ಲ ರೀ? ಬಟ್ ಮೊಬೈಲ್ ನಂಬರ್ ಹೇಳ ನಿಮ್ಮದು. Mobile seven three five three six nine double one three two. Okay, ನಾರಾಯಣಪುರದ್ದು ಅಂತ ನೋಡ್ರಿ. ಓಡೋಕ್ಕೆಲ್ಲ ಗ್ಯಾರಂಟಿ ಅದಾವು. ಒಳ್ಳೆ ಎತ್ತುಗಳು ಅದಾವು. ಯಾರಾದರೂ ಬೇಕಾದ್ರೆ ಕರೆ ಮಾಡ್ರಿ ಅಣ್ಣವ್ರಿಗೆ.
ಹಾ ಹಾ ನಾನು ಡಿಕ್ಕಿ.
ನೋಡ್ರಿ.
ಅಂದ್ರೆ ಯಾವ್ರದ್ದು ರೀ ಇವು?
ಹೊಳೆ ಇಟ್ಗಿವ್ ರೀ.
ಹೊಳೆ ಇಟ್ಟಿಗೆ ಇವು.
ಹ್ಞೂ ರೀ.
ಏನು ರೇಟ್ ಹೇಳಿರಿ?
ಎಂಬತ್ತೈದು ಹೇಳಿದೆ ರೀ.
ಎಂಬತ್ತೈದು. ಬಾಯ್ಲ್ ಹೆಂಗದವ ರೀ?
ಸವಾಗ್ಯಾವ ರೀ, ಸ್ವಲ್ಪ ಸವಾಗಿ.
ಸವಾಗ್ಯಾವಲ್ರಿ. ಫೈನಲ್ ಕೊಡೋದು ರೀ?
ಏ ಎಂಬತ್ತರಿಂದ ಮುಂದೆ ಕೊಡೋದು.
ಒಟ್ಟು ಹೆಚ್ಚು ಕಮ್ಮಿ ವ್ಯಾಪಾರ ನಿಂತ್ರೆ ಹೆಚ್ಚು ಕಮ್ಮಿ ಬಿಡ್ತೀರಿ.
ಹ್ಞೂ ರೀ, ಕೊಡೋದು ರೀ.
ಹಾಂ ಹಾಂ ರೀ. ಒಟ್ಟು ಮೊಬೈಲ್ ನಂಬರ್ ಹೇಳ್ರಿ ನಿಮ್ದು.
ಅರವತ್ತ್ಮೂರು ರೀ, ಅರವತ್ತೆರಡು, ಅರವತ್ತು, ಇಪ್ಪತ್ತೊಂಬತ್ತು, ನಲ್ವತ್ನಾಲ್ಕು.
ಅರವತ್ತ್ಮೂರು ಅರವತ್ತೆರಡು ಅರವತ್ತು ಇಪ್ಪತ್ತೊಂಬತ್ತು ನಲ್ವತ್ನಾಲ್ಕು.
ಹ್ಞೂ.
ಓಕೆ.
ಯಾವ್ರು ಯಜಮಾನ್ರಿ?
ಯಾವ್ರಲಿಂದ ಬಂದಿರಣ್ಣ? ರಾಯಚೂರ್ಲಿಂತ. ಗದಗ ಜಾನುವಾರು ಮಾರ್ಕೆಟಿಗೆ ನೋಡಿ ಬಂದಿರಿ ಬಂದಿರಿ. ಹೆಂಗದವ್ರಿ ಎತ್ಗಳು? ಚಲೋ ಕೊಡೀವ್ರಿ? ಚಲೋ ಕೊಡೀವ್ರಿ. ಏನು ಅನ್ಸುತ್ತೆ ರೀ ಮಾರ್ಕೆಟ್? ಹಾವೇರಿಲಿಂತ ಈ ಕಡೆ ಬಂದಿರಿ. ಮುಗಿದವ್ರಿ? ಹಾವೇರಿ ಒಳಗೆ ಮುಗ್ದವನೇ ಇಲ್ರಿ? ಹಾವೇರಿ ಒಳಗೆ ತೊಗೊಂಡ್ರಿ ಇಲ್ಲ? ತೊಗೊಂಡಿಲ್ಲ. ಇಲ್ಲಿ ಗದಗ ಮಾರ್ಕೆಟಿಗೆ ಬಂದಿರಿ. ಹ್ಞೂ ರೀ. ಎಷ್ಟು ಜನ ಬಂದಿರಣ್ಣ? ಐದು ಜನ ಬಂದಿರಿ. ಓಕೆ ರೀ. ಮಾರ್ಕೆಟ್ ಚಲೋ ಕುಡಿಯತ್ರಿ? ಸೈಜ್ ಹಾಂ ಬರ್ತಾವ್ರಿ, ಇನ್ನೂ ಬರ್ತಾವ್ರಿ ದನಗಳು.
ನಮಸ್ಕಾರ ರೀ.
ಯಾವ್ದು ದೂರ ಇವ?
ಸೌಡಿವ್ರಿ.
ಚೌಡಿ ಇವ. ಬಾಯ್ಲ್ ಹೆಂಗದವ್ರಿ?
ಬಾಯ್ಲೆ ಒಂದು ಅದ ಅಲ್ಲ ಹಚ್ಚೈತ್ರಿ, ಐದು ಅಲ್ಲ ಹಚ್ಚೈತ್ರಿ.
ಒಂದು ನಲ್ ಮಾಡೈತಿ, ಒಂದು ನಲ್ ಮಾಡಿಲ್ರಿ. ಏನು ರೇಟ್ ಹೇಳಿರಿ?
ಅರವತ್ತೈದು ಏನು
ಅರವತ್ತೈದು. ಫೈನಲ್ ಕೊಡುದ್ರಿ?
ಸ್ವಲ್ಪ ಹೆಚ್ಚು ಕಮ್ಮಿ ಅರವತ್ತು ರೂಪಾಯಿ ತನ ಬಂದು.
ಅರವತ್ತರ ತನಕ ಬಂದ್ರೆ ಬಿಡ್ತೀರಿ. ಓಡಕ್ಕೆ ಸಾಕು ಮಾಡಿರಿ?
ಹಾಂ, ಸಾಕಾಗ್ಯಾವ್ರಿ.
ಹ್ಞೂ ರೀ. ಒಟ್ಟು ಮೊಬೈಲ್ ನಂಬರ್ ಹೇಳ್ರಿ ನಿಮ್ದು.
ಎಪ್ಪತ್ತು ಇಪ್ಪತ್ತಾರು ರೀ.
ಎಪ್ಪತ್ತು ಇಪ್ಪತ್ತೆರಡು ಎಪ್ಪತ್ತು ಇಪ್ಪತ್ತಾರು ಹದಿನೆಂಟು ನಲ್ವತ್ತೇಳು ಮೂವತ್ತೊಂಬತ್ತು.
ಎಪ್ಪತ್ತು ಇಪ್ಪತ್ತಾರು ರೀ. ಹದಿನೆಂಟು ನಲವತ್ತೇಳು ಮೂವತ್ತೊಂಬತ್ತು. ಹ್ಞೂ ರೀ.
ನೋಡ್ರಿ, ಕರುಗಳದವು, ಓಡಕ್ಕೆ ಸಾಗಾಗ್ಯಾವಂತ. ಒಂದು ಎರಡಲ್ಲ ಐತಿ. ರೇಟ್ ಹೆಚ್ಚು ಕಮ್ಮಿ ಬಂದ್ರೆ ಬಿಡ್ತೀವಿ ಅಂತಾರೆ ರೀ.
ನಮಸ್ಕಾರ ರೀ.
ಯಾವ ಊರ್ಲಿಂದ ಬಂದಿರಣ್ಣ?
ನಾವು ನವಲಗುಂದ ತಾಲೂಕು ಅರಟ್ಟಿ.
ನಾವು ನವಲಗುಂದ ತಾಲೂಕು ಕರೆಕ್ಟೆ. ಎತ್ತುಗಳು ನೋಡಕ್ಕೆ ಬಂದಿರಿ. ಯಾವ ಮುಗಿದ್ವನ ಇಲ್ರಿ?
ಯಾವ ಮುಗುದಿಲ್ರಿ, ಒಂದು ಜೊತೆ ಮಡ್ಸಿಗೆ ಬಂದಿದ್ವು, ಊರಿಗೆ ಹೊಂಟವು.
ಯಾವ ಮುಗಿದಿಲ್ಲ. ಹ್ಞೂ ರೀ.
ಅವ್ರು ಫೋನ್ ಹಚ್ಚಿ ನಿಂದರ್ಸ್ ಅಂತ ಹೇಳೇವಿ.
ಫೋನ್ ಹಚ್ಚಿ ನಿಂದ್ರಸ್ ಅಂತ ಹೇಳಿರಿ ಅವ್ರಿಗೆ. ತರ್ತೀನಿ ಅಂದಾರ್ರಿ. ಹಾಂ ಹ್ಞೂ ರೀ. ಏನು ಅನ್ಸುತ್ತೆ ರೀ?
ನಿಮ್ಗೆ ವಾಟ್ಸಪ್ ನಂಬರ್ ಸಿಕ್ತವ್ರದ್ದು.
ಹೌದು ರೀ. ಏ ಒಳ್ಳೇದು ಅನ್ಸುತ್ತೇನೆ ಇಲ್ರಿ? ಇದು ನಾವು ಚಾನಲ್ ಮಾಡಿ ಹಾಕ್ತಿರ್ತೀವಲ್ಲ ರೀ, ನಿಮ್ಗೆ ಒಳ್ಳೇದು ಆಗ್ತೈತ್ರಿ. ಹ್ಞೂ ರೀ, ಹ್ಞೂ ರೀ. ರೈತರ ಎಲ್ಲರಿಗೆ ಸ್ವಲ್ಪ ಅನುಕೂಲ ಆಗ್ತೈತೆ ರೀ. ಹ್ಞೂ ರೀ, ಹ್ಞೂ ರೀ. ಸರಿ. ಗದಗ ಮಾರ್ಕೆಟ್ ಏನು ಅನ್ಸುತ್ತೆ ರೀ? ಚಲೋ ಐತಲ್ಲ ರೀ? ಸರಿ, ಓಕೆ.